ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ದಯಾಮಯನಾದಂತಹ ಭಗವಂತ ಸರ್ವರಿಗೂ ಸನ್ಮಂಗಳಗಳನ್ನು ಕರುಣಿಸಲಿ. ಶ್ರೀ ವಿಳಂಬಿ ನಾಮ ಸಂವತ್ಸರ ಪೌಷಮಾಸ 2019ರ ಜನವರಿ ತಿಂಗಳ 22ನೇ ತಾರೀಖು ಮಂಗಳವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳವರಿಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಧರ್ಮದಲ್ಲಿ ಶ್ರದ್ಧೆ, ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಇರೋದ್ರಿಂದ ಈ ದಿನ ಶುಭ ಕಾರ್ಯವೊಂದರಲ್ಲಿ ಭಾಗವಹಿಸಬೇಕಾಗತ್ತೆ. ಬಹಳ ದಿನಗಳಿಂದ ಮೂಲೆಗುಂಪಾಗಿದ್ದಂತಹ ಮಹತ್ವದ ವಿಚಾರ ಈ ದಿನ ಚರ್ಚೆಗೆ ಬರುತ್ತೆ. ಇದರಿಂದ ಸಮಸ್ಯೆಯೊಂದು ಬಗೆಹರಿಯುತ್ತೆ. ಎಲ್ಲ ರೀತಿಯಲ್ಲಿಯೂ ಸಮಾಧಾನ ತರುವ ದಿನ ಇದಾಗಿರುತ್ತೆ. ಹಿತೈಷಿಗಳಿಂದ ಉತ್ತಮ ಸಹಕಾರ ಸಿಕ್ಕತ್ತೆ. ಉತ್ತಮರ ಸಹಕಾರವನ್ನು, ಅವರ ಸಹವಾಸವನ್ನು ಮಾತ್ರ ಮುಂದುವರಿಸಿ ನಿಮಗೆ ಶುಭ ಆಗುತ್ತೆ. ವಿದ್ಯಾರ್ಥಿಗಳ ವ್ಯಾಸಂಗ ಪ್ರಗತಿಯಲ್ಲಿರುತ್ತೆ. ಅನಿರೀಕ್ಷಿತ ಪ್ರಯಾಣ ಮಾಡಬೇಕಾದಂತಹ ಅನಿವಾರ್ಯತೆ ಬರಬಹುದು. ಈ ದಿನ ಬರುವ ಹಲವಾರು ಸಮಸ್ಯೆಗಳನ್ನು ನಿಮ್ಮ ವಿನಯಪೂರ್ವಕ ಮಾತುಗಳಿಂದ ಮಾತ್ರ ಪರಿಹರಿಸಲಿಕ್ಕೆ ಸಾಧ್ಯ ಇದೆ. ಈ ದಿನದ ಶುಭ ಫಲ ನಿಮ್ಮದಾಗಬೇಕಾದರೆ ಯಾವುದಾದರೂ ಪುಣ್ಯಕ್ಷೇತ್ರ ದರ್ಶನ ಮಾಡಿ ಶುಭ ಆಗತ್ತೆ. ವೃಷಭ. ಯಾವುದೇ ಕೆಲಸವನ್ನು ಇತರರಿಗಿಂತ ಹೆಚ್ಚು ಶ್ರದ್ಧೆಯಿಂದ ಮಾಡುವ ಗುಣ ಇರುವ ವೃಷಭ ರಾಶಿಯವರು ನಿಮ್ಮದಲ್ಲದ ಕೆಲಸವನ್ನು ಈ ದಿನ ಮಾಡಲು ಪ್ರಯತ್ನ ಪಡ್ತೀರಾ. ಆ ಕೆಲಸನೂ ಪೂರ್ತಿಯಾಗಲ್ಲ. ನಿಮಗೆ ವೃಥಾ ಮಾನಸಿಕ ಶ್ರಮ, ತೊಂದರೆ ಉಂಟಾಗುತ್ತೆ. ಕುಟುಂಬದವರಿಂದ ಹೆಚ್ಚಿನ ಸಹಕಾರವನ್ನು ಖಂಡಿತ ನಿರೀಕ್ಷಿಸಬೇಡಿ. ನಿಮ್ಮ ವಿದ್ಯಾರ್ಹತೆ, ನಿಮ್ಮ ಸ್ಥಾನಮಾನ, ನಿಮ್ಮ ಸೌಂದರ್ಯ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಜಾಣ್ಮೆ ಮುಂತಾದ ಕಾರಣಗಳಿಗಾಗಿ ಬರುವ ಸರ್ವಾಧಿಕಾರಿ ಧೋರಣೆಯನ್ನು ಬಿಡಬೇಕಾಗತ್ತೆ. ಈ ರಾಶಿಯ ವ್ಯಾಪಾರಸ್ಥರಿಗೆ ಸಾಧಾರಣ ಧನಲಾಭ ಇರುತ್ತೆ. ಪ್ರೇಮಿಗಳು ಯಾವುದೇ ಗುರುತರವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಬೇಡ. ಈ ದಿನದ ಪೂರ್ಣ ಫಲ ನಿಮಗೆ ದೊರೆಯಬೇಕಾದರೆ ಗುರು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಮಿಥುನ. ಸದಾ ಸಾಹಸಮಯ ಕಾರ್ಯವನ್ನು ಮಾಡಲು ಇಷ್ಟಪಡುವ ಮಿಥುನ ರಾಶಿಯವರು ಇತರರು ಹೊಗಳಲಿ, ಶ್ಲಾಘನೆಯನ್ನು ಮಾಡಲಿ ಅನ್ನೋ ಉದ್ದೇಶದಿಂದಲೇ ಕಷ್ಟ ಸಾಧ್ಯವಾದಂತಹ ಕೆಲಸಗಳನ್ನು ಮಾಡ್ತಾರೆ. ಆದರೆ ಈ ದಿನ ಮಾಡುವ ದೈಹಿಕ ಶ್ರಮದ ಕಾರಣದಿಂದ ನಿಮಗೆ ಕುತ್ತಿಗೆಯಲ್ಲಿ, ಬೆನ್ನಿನಲ್ಲಿ ನಿರಂತರ ನೋವು ಕಾಣಿಸುವಂತಹ ಸಂಭವ ಇದೆ. ಮನೆಯಲ್ಲಿ ಆತಂಕದ ಕ್ಷಣಗಳು ಎದುರಾಗಬಹುದು. ದಾಂಪತ್ಯದ ಜೀವನ ಅಷ್ಟೇನೂ ಚೆನ್ನಾಗಿರಲ್ಲ ಈ ದಿನ. ಉದ್ಯೋಗಿಗಳಿಗೆ ತುಂಬ ಕಿರಿಕಿರಿ ಆಗುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆ ಇರುತ್ತೆ. ಆದರೆ ಮಕ್ಕಳಿಂದ ಮನಸ್ಸಿಗೆ ಹಿತವಾಗುವಂತಹ ಸುದ್ದಿ ಕೇಳಿಬರುತ್ತೆ. ದಿನದ ಫಲ ಸಾಧಾರಣವಾಗಿರೋದ್ರಿಂದ ಮನಸ್ಸಿಗೆ ಹಿತ ನೀಡುವಂತಹ ಸಂಗೀತವನ್ನು ಕೇಳಿ, ದೇವಸ್ಥಾನದಲ್ಲಿ ಸ್ವಲ್ಪ ಸಮಯ ಏಕಾಂತವಾಗಿ ಕುಳಿತುಕೊಳ್ಳಿ, ಧ್ಯಾನ ಮಾಡಿ, ನಿಮಗೆ ಶುಭ ಆಗುತ್ತೆ.
ಕಟಕ. ಕಟಕ ರಾಶಿಯವರು ಹೊರಗಿನ ಕೆಲಸಗಳಿಗಿಂತಲೂ ಮನೆಯ ಒಳಗಡೆಯ ಕೆಲಸಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಈ ದಿನ ಮನೆಯ ಸದಸ್ಯರ ಮೇಲೆ ವೃಥಾ ಕೋಪ, ಸಿಟ್ಟು, ಅನುಮಾನ, ಅಸಡ್ಡೆ ಉಂಟಾಗುತ್ತೆ. ಇದರಿಂದ ಮಾನಸಿಕ ಕಿರಿಕಿರಿ ಆದರೂ ದೈಹಿಕವಾಗಿ ಆರೋಗ್ಯವಾಗಿರ್ತೀರಿ. ವಿವಾಹಿತರಿಗೆ ಈ ದಿನ ನೆಮ್ಮದಿ ಕಡಿಮೆಯಾಗತ್ತೆ. ಪ್ರೇಮಿಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಸಂತಸದ ದಿನ ಇದಾಗಿರುತ್ತೆ. ಈ ದಿನ ಹೆಚ್ಚು ಸುಂದರವಾಗಿ ಕಾಣಲು ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಹಣದ ಲಾಭ ನೀವು ನಿರೀಕ್ಷೆ ಮಾಡಿದಷ್ಟು ಇರಲ್ಲ. ಒಟ್ಟಿನಲ್ಲಿ ಮಿಶ್ರ ಫಲದ ಯೋಗ ಇದೆ. ಈ ದಿನ ಕಲ್ಪನಾ ಲೋಕದಲ್ಲಿ ಇರಬೇಡಿ, ವಾಸ್ತವವಾಗಿ ಇರಲು ಪ್ರಯತ್ನವನ್ನು ಪಡಿ. ದೇವರ ಮನೆಯನ್ನು, ದೇವರ ವಿಗ್ರಹಗಳನ್ನು, ದೇವರ ಫೋಟೋಗಳನ್ನು ಶುಭ್ರವಾಗಿ ತೊಳೆದಿಡಿ. ಅಖಂಡ ಪೂಜೆ ಮಾಡಿ, ಮನೆ ದೇವರಿಗೆ ನೈವೇದ್ಯ ಅರ್ಪಿಸಿ, ಒಳ್ಳೆಯದಾಗುತ್ತೆ. ಸಿಂಹ. ಎಲ್ಲರನ್ನೂ ಆಕರ್ಷಿಸುವಂತಹ ವ್ಯಕ್ತಿತ್ವವುಳ್ಳ ಸಿಂಹ ರಾಶಿಯವರಿಗೆ ಈ ದಿನ ಹೊಸ ಹೊಸ ಸ್ನೇಹಿತರ ಪರಿಚಯ ಆಗುತ್ತೆ. ಸಂಶಯಾಸ್ಪದ ಹಣಕಾಸು ಯೋಜನೆಗಳಲ್ಲಿ ಹೂಡಿಕೆ ಮಾಡಬೇಡಿ. ನಿಮ್ಮ ಪ್ರೀತಿ ಜೀವನ ಈ ದಿನ ಅಸಾಧಾರಣವಾಗಿರುತ್ತೆ. ಕೆಲಸದಲ್ಲಿ ಸ್ಪರ್ಧೆ ಹೆಚ್ಚಾದಂತೆ ಒತ್ತಡವೂ ಜಾಸ್ತಿ ಆಗುತ್ತೆ. ವೃಥಾ ಹೊರಗಡೆ ಸುತ್ತಾಟ ಇರೋದರಿಂದ ವಿಶ್ರಾಂತಿಯ ಅಗತ್ಯ ಇದೆ. ಕುಟುಂಬದ ಸದಸ್ಯರೊಂದಿಗೆ ದಿನ ಕಳೆಯುವುದು ಸೂಕ್ತ. ನಿಮ್ಮ ಮನಸ್ಸಿಗಿಂತ ಈ ದಿನ ಹೃದಯದಿಂದ ಮಾತನಾಡಿ. ನಿಮ್ಮ ಸುತ್ತಮುತ್ತಲೂ ಇರುವವರಿಗೆ ಖುಷಿಯಾಗುತ್ತೆ. ರೈತರಿಗೆ, ವ್ಯಾಪಾರಸ್ಥರಿಗೆ, ಉದ್ಯೋಗಿಗಳಿಗೆ ಹೇಳಿಕೊಳ್ಳುವಂತಹ ದಿನ ಇದಾಗಿರಲ್ಲ. ಬೆಳ್ಳಂಬೆಳಿಗ್ಗೆ ಎದ್ದು ಯೋಗಾಸನ, ಪ್ರಾಣಾಯಾಮ ಮಾಡಿ, 21 ಬಾರಿ ಸೂರ್ಯ ದೇವರಿಗೆ ನಮಸ್ಕಾರ ಮಾಡಿ, ಶುಭವಾಗುತ್ತೆ. ಕನ್ಯಾ. ಯಾವ ಕೆಲಸ ಮಾಡಿದರೂ ತೃಪ್ತಿ ಎಂಬುದು ಕನ್ಯಾ ರಾಶಿಯವರಿಗೆ ಇರೋಲ್ಲ. ಇದರಿಂದ ಹೆಚ್ಚು ಕೆಲಸಗಳನ್ನು ನಿಮ್ಮ ಶಕ್ತಿ ಮೀರಿ ಮಾಡ್ತೀರಿ. ಕುಟುಂಬದ ಸದಸ್ಯರಿಗೆ, ಬಂಧು ಮಿತ್ರರಿಗೆ ನೀವು ಮಾಡುವಂತಹ ಸಹಾಯವನ್ನು ಅವರು ಗುರುತಿಸದೇ ಹೋಗಬಹುದು. ಇದರಿಂದ ಮನಸ್ಸಿಗೆ ಬೇಸರ, ಆಲಸ್ಯ ಉಂಟಾಗುತ್ತೆ. ಆದರೆ ನಿಮ್ಮ ಪ್ರೀತಿ ಪಾತ್ರರ ಸ್ವಾಂತನದ ನುಡಿಗಳು ಟಾನಿಕ್ ಇದ್ದಂತೆ ಅನಿರೀಕ್ಷಿತವಾಗಿ ಬರುತ್ತವೆ. ಮನೆಯಲ್ಲಿರುವ ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಪ್ರೇಮಿಗಳಿಗೆ ಉತ್ತಮ ಭವಿಷ್ಯ ಇದೆ. ಕನ್ಯಾ ರಾಶಿಯವರು ಈ ದಿನವೂ ಎಚ್ಚರಿಕೆಯಿಂದ ವಾಹನವನ್ನು ಓಡಿಸಿ. ನಿಮ್ಮ ಅದೃಷ್ಟ ದೇವತೆ ಶ್ರೀ ಗಣಪತಿಯ ದರ್ಶನವನ್ನು ಮಾಡಿ, ಶುಭ ಆಗತ್ತೆ. ತುಲಾ. ವ್ಯಾಪಾರ ವ್ಯವಹಾರದ ಎಲ್ಲ ತಂತ್ರಗಳನ್ನು ಬಲ್ಲ ತುಲಾರಾಶಿಯವರಿಗೆ ಈ ದಿನ ಧನಲಾಭ ಇದೆ. ಮೇಲಾಗಿ ಈ ದಿನ ನಿಮಗೆ ಶುಭ ದಿನ ಆಗಿರೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ವ್ಯಾಪಾರಸ್ಥರಿಗೆ ಲಾಭದವಾದ ದಿನ ಇದು. ವಿದ್ಯಾರ್ಥಿಗಳಿಗೆ ಶುಭ ದಿನ, ಪ್ರೇಮಿಗಳಿಗೆ ಉಲ್ಲಾಸದ ದಿನ, ಸರ್ಕಾರಿ ಉದ್ಯೋಗಿಗಳಿಗೆ ಸಂತಸದ ದಿನ ಇದಾಗಿರುತ್ತೆ. ಖಾಸಗಿ ವಲಯದ ಉದ್ಯೋಗಿಗಳಿಗೆ ಶುಭ ಸಮಾಚಾರ ಬರುತ್ತೆ. ಒಟ್ಟಿನಲ್ಲಿ ತುಲಾ ರಾಶಿಯವರಿಗೆ ಸಾಧಾರಣವಾಗಿ ಉತ್ತಮ ದಿನ ಇದಾಗಿರುತ್ತೆ. ಮರಣ ಹೊಂದಿರುವ ಹಿರಿಯರ ಫೋಟೋಗಳಿಗೆ ಹೂವಿನ ಹಾರದಿಂದ ಅಲಂಕಾರ ಮಾಡಿ, ಶುಭ ಆಗುತ್ತೆ. ವೃಶ್ಚಿಕ.
ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ಹೆಚ್ಚು ಜನರೊಂದಿಗೆ ಬೆರೆಯಲ್ಲ. ಒಂದು ವೇಳೆ ಸ್ನೇಹ ಮಾಡಿದರೆ ಅವರ ಸ್ನೇಹ ಬಂಧನ ಗಟ್ಟಿಯಾಗೇ ಇರುತ್ತೆ. ಆದರೆ ಈ ದಿನ ಬಂಧು ಮಿತ್ರರ ಮೇಲೆ ವೃಥಾ ಕೋಪಗೊಳ್ಳುವ ಪ್ರಸಂಗ ಬರಬಹುದು. ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಕೆಲವರು ಅಡ್ಡಗಾಲು ಹಾಕಬಹುದು. ಅಂತಹವರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ಮನೆಯಲ್ಲಿ ಈ ದಿನ ನಿಮ್ಮನ್ನು ಮೂಲೆಗುಂಪು ಮಾಡಬಹುದು. ನಿಮ್ಮ ಸಂಗಾತಿ ಕೂಡ ನಿಮ್ಮ ಮಾತಿಗೆ ಮನ್ನಣೆ ನೀಡಲ್ಲ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ವಾಹನವನ್ನು ಓಡಿಸುವಾಗ ಎಚ್ಚರಿಕೆ ಇರಲಿ. ಶ್ರೀ ಹನುಮದೇವರ ದರ್ಶನವನ್ನು ಪಡೆಯಿರಿ, ಶುಭವಾಗುತ್ತೆ. ಧನಸ್ಸು. ಸದಾ ಒಳ್ಳೆಯ ನಡತೆಯುಳ್ಳವರು, ಗುರು ಹಿರಿಯರಿಗೆ ವಿಧೇಯರು ಆಗಿರುವಂತಹ ಧನುರ್ರಾಶಿಯವರು ತೆಗೆದುಕೊಳ್ಳುವ ದಿಟ್ಟ ನಿರ್ಧಾರದಿಂದ ನಿಧಾನವಾಗಿ ಪ್ರಗತಿಯನ್ನು ಕಾಣ್ತೀರಿ. ನಿಮ್ಮ ಒರಟು ವರ್ತನೆ ಕುಟುಂಬದ ಸದಸ್ಯರಿಗೆ ಬೇಸರ ತರುತ್ತೆ. ಶನಿದೇವರು ಈ ರಾಶಿಯಲ್ಲೇ ಇರೋದ್ರಿಂದ ನಿರಾಸೆ, ಸರ್ಕಾರಿ ಕೆಲಸಗಳಲ್ಲಿ ವಿಘ್ನ ಉಂಟಾಗಬಹುದು. ಈ ದಿನ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ನಿಮ್ಮ ಕುಟುಂಬವನ್ನು ಹೆಚ್ಚು ಪ್ರೀತಿಸಿ ಮತ್ತು ಇಷ್ಟ ದೇವರನ್ನು ಸದಾ ಸ್ಮರಿಸ್ತಾ ಇರಿ, ಒಳ್ಳೆಯದಾಗತ್ತೆ. ಮಕರ. ಈ ದಿನ ಮಕರ ರಾಶಿಯವರ ಆರೋಗ್ಯದಲ್ಲಿ ಸುಧಾರಣೆ ಇರುತ್ತೆ. ಹಣಕಾಸು ಸ್ಥಿತಿಗಳು ಸುಧಾರಿಸುತ್ತವೆ. ನಿಮ್ಮ ಸಂಗಾತಿಯ ಜೊತೆಗೆ ಉತ್ತಮ ಸಮಯವನ್ನು ಕಳೀತೀರಿ. ಆಟೋ, ಟ್ಯಾಕ್ಸಿ ವಾಹನ ಚಾಲಕರಿಗೆ, ಲೇವಾದೇವಿಗಾರರಿಗೆ ಉತ್ತಮ ದಿನ ಇದಾಗಿದೆ. ನಿಮ್ಮ ಮಾತೆ ಎಲ್ಲ ಕಡೆ ನಡೀಬೇಕು ಅಂತ ಹೇಳುವ ನಿಮ್ಮ ಹಠಮಾರಿ ಧೋರಣೆಯನ್ನು ಬಿಟ್ಟುಬಿಡಿ. ಆಗ ಎಲ್ಲರೂ ನಿಮ್ಮನ್ನು ಪ್ರೀತಿಸ್ತಾರೆ. ದೂರ ಪ್ರಯಾಣ ಮಾಡೋದು ಈ ದಿನ ಬೇಡ. ಕೃಷಿ ಕೆಲಸಗಳು ಅಭಿವೃದ್ಧಿಯಾಗುತ್ತವೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯಕ್ಕೆ ಅಥವಾ ಅಶ್ವತ್ಥ ಕಟ್ಟೆಯಲ್ಲಿರುವಂತಹ ನಾಗದೇವತೆಗಳಿಗೆ ನಮಸ್ಕಾರ ಮಾಡಿ, ಒಳ್ಳೆಯದಾಗುತ್ತೆ. ಕುಂಭ. ಕುಂಭರಾಶಿಯವರು ಸಾಮಾನ್ಯವಾಗಿ ಶಾಂತಚಿತ್ತರು, ನಿಧಾನಿಗಳು, ನಿಷ್ಕಳಂಕ ಹಾಗೂ ನಿಶ್ಚಲ ಮನಸ್ಸುಳ್ಳವರು ಆಗಿರ್ತೀರಿ. ಸದಾ ಆಡಂಬರವಿಲ್ಲದಂತಹ ಜೀವನ ನಡೆಸುವ ಯೋಚನೆಯಲ್ಲಿರ್ತೀರಿ. ಆದರೆ ದಾಂಪತ್ಯ ಜೀವನದಿಂದ ಹಠಾತ್ತನೆ ದುಃಖ ಉಂಟಾಗುತ್ತೆ. ಇದರಿಂದ ಆರೋಗ್ಯದಲ್ಲಿ ಏರುಪೇರಾಗಬಹುದು. ನೀವು ಅಂದುಕೊಂಡಂತೆ ವ್ಯಾಪಾರದಲ್ಲಿ ಲಾಭ ಇರಲ್ಲ. ಹೋಟೆಲ್ ವ್ಯಾಪಾರಿಗಳಿಗೆ ಹೆಚ್ಚಿನ ವ್ಯವಹಾರ ನಡೆಯಲ್ಲ. ನಿಮ್ಮ ಚಂಚಲ ಸ್ವಭಾವವೇ ನಿಮಗೆ ಈ ದಿನ ಕುತ್ತು ತರುತ್ತೆ. ಮಾಡುವ ಕೆಲಸದಲ್ಲಿ ಏಕಾಗ್ರತೆ ಇರಲಿ. ವಿದ್ಯಾರ್ಥಿಗಳು ತಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಪರೀಕ್ಷೆಯ ಚಿಂತೆ, ಆತಂಕ, ಭಯ ಬಿಟ್ಟುಬಿಡಿ. ಶನಿದೇವರ ದೇವಾಲಯಕ್ಕೆ ಹೋಗಿ ಬನ್ನಿ. ಮುಂದಿನ ಭವಿಷ್ಯದಲ್ಲಿ ಉತ್ತಮ ಫಲ ನಿಮ್ಮದಾಗುತ್ತೆ. ಮೀನ. ಯಾವುದೇ ಕೆಲಸ ಪ್ರಾರಂಭಿಸಿದರೂ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡೇ ಮಾಡುವ ಸ್ವಭಾವ ಮೀನರಾಶಿಯವರದ್ದಾಗಿದೆ. ಆದರೆ ಈ ದಿನ ಮಿತ್ರರಿಂದ ಧನಹಾನಿಯಾಗಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ತೀರಾ ಎಚ್ಚರಿಕೆ ಬೇಕಾಗತ್ತೆ. ಮೇಲಾಗಿ ಈ ದಿನ ಅಲ್ಪ ಸ್ವಲ್ಪ ಮಾನಸಿಕ ಕಿರಿಕಿರಿ ಉಂಟಾಗುತ್ತೆ. ದುಃಖದ ವಾರ್ತೆ ಬಂಧು ಮಿತ್ರರಿಂದ ಬರುತ್ತೆ. ಉದ್ಯೋಗಿಗಳಿಗೆ ಕೆಲಸದ ಸ್ಥಾನದಲ್ಲಿ ಬದಲಾವಣೆಗಳಾಗಬಹುದು. ನಿರುದ್ಯೋಗಿಗಳಿಗೆ ಅಧಿಕ ಶ್ರಮದಿಂದ ಉದ್ಯೋಗ ದೊರೆಯುತ್ತೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತದ ಹಸಾದವೆಂದುಣ್ಣು ಎಂದು DVG ಹೇಳಿರುವಂತೆ ಇರುವ ಉದ್ಯೋಗವನ್ನೇ ಸದ್ಯಕ್ಕೆ ಮಾಡಿಕೊಂಡಿರಿ. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನ ಪಡೀರಿ, ಒಳ್ಳೆಯದಾಗತ್ತೆ.
ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಯವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಿಥುನ ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 1, ಧನುಸ್ಸು ಮಕರ 2, ವೃಷಭ ಸಿಂಹ 3, ಮೇಷ ತುಲಾ 4, ಕಟಕ ವೃಶ್ಚಿಕ 5, ಮೀನ 7, ಕುಂಭ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.